Hi, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಾತಾಡಲೇಬೇಕು ಅಂತ ಅಂದ್ಕೊಂಡಿರೋ ಟಾಪಿಕ್ ಯಾವುದು ಅಂದರೆ ವುಮೆನ್ಸ್ ಹೆಲ್ತ್ ಬಗ್ಗೆ. ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ಮಗು ಇದ್ದರೆ, ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ಹೆಣ್ಮಗು ಇದ್ದರೆ, ಎಸ್ಪೆಷಲಿ ಕಾಲೇಜ್ಗೆ ಹೋಗ್ತಾ ಇದ್ದಾರೆ ಅಂತ ಇದ್ದರೆ, ದಯವಿಟ್ಟು ಈ ವಿಡಿಯೋನ ನೋಡಿ. ಅವ್ರಿಗೋಸ್ಕರನೇ ಮಾಡ್ತಾ ಇದ್ದೀನಿ ಈ ವಿಡಿಯೋ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗೋಗ್ತಾ ಇದೆ, ಮಕ್ಕಳು ಓದಬೇಕು ಅನ್ನೋ ರೀಸನಲ್ಲಿ, ಮಕ್ಕಳನ್ನ ಸ್ವಾವಲಂಬಿಗಳಾಗಿ ಇಂಡಿಪೆಂಡೆಂಟಾಗಿ ಮಾಡಬೇಕು ಅನ್ನೋ ರೀಸನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಮಕ್ಕಳನ್ನ ಕಾಲೇಜ್ಗೆ ಸ್ಕೂಲ್ಗೆ ಅಂತ ಕಳಿಸ್ತಾ ಇದ್ದೀವಿ. ಖಂಡಿತವಾಗೂ ಸ್ಕೂಲು ಕಾಲೇಜೆಲ್ಲ ವೆರಿ ಮಚ್ ಇಂಪಾರ್ಟೆಂಟ್. ಅದ್ರ ಜೊತೆ ಹುಡುಗಿರ ಲೈಫ್ ಸ್ಟೈಲ್ ಕೂಡ ತುಂಬ ಇಂಪಾರ್ಟೆಂಟ್. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜೀವನದಲ್ಲಿ ಹುಡುಗಿಯರಾಗಿ ಹುಟ್ಟಿದ ಮೇಲೆ ನಮಗೆ ದೇವರು ಕೊಟ್ಟಿರುವಂತಹ ಅತಿ ಅಮೂಲ್ಯವಾದ ಅಂಥ ವಸ್ತು ಏನು ಅಂದರೆ ನಮ್ಮ ಗರ್ಭಕೋಶ ಅನ್ನೋದು. ಸೊ ಅದನ್ನು ನಾವು ನೆಗ್ಲೆಕ್ಟ್ ಮಾಡಲೇಬಾರ್ದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಅದು ತುಂಬಾ ಜಾಸ್ತಿ ಆಗೋಗ್ತಿದೆ. ಪ್ರತಿಯೊಂದು ಹೆಣ್ಮಗುನ, if it is ಕಾಲೇಜ್ಗೆ ಹೋಗ್ತಾ ಇರೋ ಹೆಣ್ಮಕ್ಳನ್ನ ಕರ್ದ್ಬಿಟ್ಟು you just ask them, ನಿನ್ನ ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಇದೆಯಾ, ನೋವಿಲ್ಲದೆ ಪೀರಿಯಡ್ಸ್ ಆಗ್ತಾ ಇದೆಯಾ, ಪೀರಿಯಡ್ಸ್ ಕ್ರಾಂಪ್ಸ್ ಅನ್ನೋದೇನೂ ಬರ್ತಾ ಇಲ್ವಾ, ನಿನ್ನ ನಾರ್ಮಲಾಗಿ ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗ್ತಾ ಇದೆಯಾ ಅಂತ ಕೇಳಿದ್ರೆ 90%, I can assure that 90% of the college going girls will say this, ಇಲ್ಲ ನನಗೆ 2-3 days period, 2-3 months periods ಆಗೋದು ಕಷ್ಟ ಆಗೋಗ್ತಾ ಇದೆ, ಆದರೂ ಒಂದೊಂದು ಸಲ 10 ಡೇಸ್ ಆಗೋಗುತ್ತೆ, ಇಲ್ಲ 2 ಡೇಸ್ಗೆ ಸ್ಟಾಪ್ ಆಗೋಗ್ಬಿಡುತ್ತೆ ಬ್ಲೀಡಿಂಗು, ನನಗೆ ತುಂಬ ಹೊಟ್ಟೆ ನೋವು ಬರುತ್ತೆ, ನನಗೆ ತುಂಬ ಸುಸ್ತು ಅನಿಸುತ್ತೆ, ಇದೆಲ್ಲನೂ ಬರ್ತಾ ಇದೆ ಕಂಪ್ಲೇಂಟ್ಸ್. ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ? ನಮ್ಮ ಮಕ್ಕಳ ಜೀವನ ಶೈಲಿಯಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಯಾಕೆ ಅಂತ ಅಂದರೆ ಮಕ್ಕಳಿಗೆ ಸ್ಟ್ರೆಂಥನಿಂಗ್ ಆಗಿರುವಂತಹ ಫುಡ್ ಸಿಗ್ತಾ ಇಲ್ಲ. ಊಟ is very much needed. ಪ್ರತಿಯೊಂದು ಹೆಣ್ಮಗುಗೂ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದೇನು ಅಂದರೆ, ದಯವಿಟ್ಟು ದಯವಿಟ್ಟು ನಿಮ್ಮ ಮನೆಯಲ್ಲಿ ಏನೇ ತರಕಾರಿ ಬೇಯಿಸ್ಬಿಟ್ಟು ಕೊಡಲಿ, ಪಲ್ಯ ಮಾಡಲಿ, ನಿಮಗೆ ಜಾಸ್ತಿ ಪಲ್ಯ ಹಾಕ್ಕೊಂಡು ಬೇರೆಯವ್ರಿಗೆ ಕಮ್ಮಿ ಪಲ್ಯ ಹಾಕಿ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತಾರೆ. ಅವ್ರು ಯಾರೂ ತಿನ್ನಲ್ಲ ಅಂದರೂ ಪರವಾಗಿಲ್ಲ, ನೀವು ಜಾಸ್ತಿ ತಿನ್ನಿ. ತರಕಾರಿಗಳು and sprouts and veg fruits are main main source. ನಿಮಗೆ ನಿಮ್ಮ ಬಾಡಿಲಿ ತುಂಬ ಸ್ಟ್ಯಾಮಿನಾ ಬೇಕಾಗುತ್ತೆ. ಯಾರ ಬಾಡಿ ತುಂಬ ವೀಕ್ ಆಗಿರುತ್ತೋ ಅವ್ರಿಗೆ ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗಲ್ಲ, ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿರುತ್ತೆ. ಆ್ಯಂಡ್ ಯಾರ ಬಾಡಿ ತುಂಬ ವೀಕ್ ಆಗಿರುತ್ತೋ ಅವ್ರಿಗೆ ತುಂಬ ಪೇಯ್ನ್ಸ್ ಬರ್ತಾ ಇರುತ್ತೆ, ಪೀರಿಯಡ್ ಕ್ರ್ಯಾಂಪ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಹಾಗಾಗಿ ಹೇಳ್ತಾ ಇರೋದು, ಮಕ್ಕಳು ಬೆಳಿಗ್ಗೆನೆ ಎದ್ದು ಸ್ಕೂಲ್ಗೋ ಕಾಲೇಜ್ಗೆ ಹೊರಟೋಗ್ತಾರೆ, ಏನೂ ಮಾಡೋದಕ್ಕಾಗೋದಿಲ್ಲ, ಅವರು ಊಟನೇ ಮಾಡಲ್ಲ ಸರಿಯಾಗಿ, ತರಕಾರಿ ತಿನ್ನಲ್ಲ ಅನ್ನೋರಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳಿಗೆ ತರಕಾರಿ ಯಾವ ರೂಪದಲ್ಲಿ ಇಷ್ಟ ಆಗುತ್ತೋ ಆ ರೂಪದಲ್ಲೇ ತಿನ್ನಿಸಿ. ಇಲ್ವಾ ಎಲ್ಲ ಮಿಕ್ಸಿಗೆ ಹಾಕಿ ಸ್ವಲ್ಪ ಅಕ್ಕಿ ಹಾಕಿ ಗ್ರೈಂಡ್ ಮಾಡಿ ದೋಸೆ ಹಾಕಿ ಕೊಡಿ. That is what ಆ್ಯಂಡ್ ಮೇಕ್ ಶೂರ್ 2 ಫ್ರೂಟ್ಸ್ ದಿನಕ್ಕೆ ತಿನ್ನಲೇಬೇಕು ಅಂತ. ಅಟ್ಲೀಸ್ಟ್ 1 ಫ್ರೂಟ್ ತಿನ್ನಲೇಬೇಕು, 2 is very good, ಇಲ್ಲ ಅಂದರೂ 1 ಫ್ರೂಟ್ ತಿನ್ನಲೇಬೇಕು ಅಂತ ಕಂಪಲ್ಸರಿ ಮಾಡಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಅವರು ಸ್ನಾನ ಮಾಡಿದ ತಕ್ಷಣ ಒಂದು ಫ್ರೂಟ್ ತಿಂದಿದ ತಕ್ಷಣ ತಿಂದು ನೆಕ್ಸ್ಟ್ ಏನೇ ಕೆಲಸ ಮಾಡೋದಾದ್ರೆ ಇದು ತಿಂದು ಮುಗಿಸಿ ಬಾ ಮಾತಾಡೋಣ ಹೀಗೆ ಹೇಳಿ. ಇಲ್ಲ ಅಂದರೆ ಇದು ವರ್ಕೌಟ್ ಆಗೋದಿಲ್ಲ. ಎಷ್ಟೊಂದು IVF ಸೆಂಟರ್ಸ್ಗಳಾಗಿದೆ, ಎಷ್ಟೊಂದು. ಏನಕ್ಕೆ ಅಂದರೆ ಓನ್ಲಿ because cyst ಅನ್ನೋದು ಏನಾಗ್ತಾ ಇದೆ ಅಥವಾ ಯೂಟಿರಸ್ನ ನೆಗ್ಲೆಕ್ಟ್ ಮಾಡಿ ಎಷ್ಟೊಂದು ಜನಕ್ಕೆ ಹೀಗಾಗ್ತಾ ಇದೆ. ನನ್ನ ಫ್ರೆಂಡ್ಸು ಎಷ್ಟೊಂದು ಜನ IVF try ಮಾಡಿದ್ರು. ಆ ಪ್ರೋಸೆಸ್ ಹೇಳಿದಾಗ ನನಗೆ ಅಳು ಬಂತು, ಯಾಕೆ ಅಷ್ಟೊಂದು ಹಾರ್ಮೋನಲ್ ಇಂಜೆಕ್ಷನ್ಸ್ನ ಕೊಡ್ತಾ ಇದ್ದಾರೆ. I know, I agree, ವಯಸ್ಸಾಗಿದ್ದಕ್ಕೆ ಮಗು ಆಗೋದಕ್ಕೆ ಟ್ರೈ ಮಾಡಿದ್ದಕ್ಕೆ ಹಾಗಾಗಿದೆ. I do agree, okay fine, ಮಗು is very important, but your health is also very important ಅಲ್ವಾ? ಸೊ ಹಾಗಾಗಿ ಪ್ರತಿಯೊಂದು ಹೆಣ್ಮಗುಗೂ ಹೇಳೋದೇನು ಅಂದರೆ, ಮೇಕ್ ಶೋರ್ ನಿಮ್ಮ ಗರ್ಭಕೋಶ ಅಥವಾ ನಿಮ್ಮ ಪ್ಲಾಸೆಂಟಾನ ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರೋ ಅಷ್ಟು ಚೆನ್ನಾಗಿ ನೀವಿರ್ತೀರಾ ಅಂತ. ನಿಮ್ಮ ಔಟರ್ ಬ್ಯೂಟಿ ಅನ್ನೋದು ನಿಮ್ಮ ಬಾಡಿಯಲ್ಲಿರುವಂತಹ ಇನ್ನರ್ ಬ್ಯೂಟಿಯಿಂದನೇ ಕಾಣಿಸೋವಂಥದ್ದು. ಸೊ ಮೇಕ್ ಶೋರ್ ನಿಮಗೆ ಪ್ರತಿ ತಿಂಗಳು ಪೀರಿಯಡ್ಸ್ ಆಗೋ ಥರ ನೋಡ್ಕೊಳ್ಳಿ, ಆದರೂ ಫ್ಲೋ ಕರೆಕ್ಟಾಗಿ ಆಗೋ ಥರ ನೋಡ್ಕೊಳ್ಳಿ. ಆ್ಯಂಡ್ ಸುತ್ತ ನಿಮ್ಮ ಎನ್ವಿರಾನ್ಮೆಂಟನ್ನೇ ಆಗಲಿ, ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ, ಲೈಫ್ನ ಚೇಂಜ್ ಮಾಡ್ಕೊಳ್ಳಿ. Put it in a one style so that life change ಸ್ಟೈಲ್ಸ್ಗಳಾಗಲಿ. Life ಸ್ಟೈಲ್ನ change ಮಾಡ್ಕೊಳ್ಳೋದಕ್ಕೆ ಹೋಗ್ತೀನಿ ಅಂದರೆ ಏನಾಗೋಗುತ್ತೆ, ನಾನು ಒಂದು ಜೋಕ್ ಅಲ್ಲ, ಒಂದನ್ನು ಅರ್ಥ ಮಾಡ್ಕೊಂಡಿರೋದೇನು ಅಂದರೆ, ಯಾವುದೋ ಒಂದು ನಮ್ಮ ಜೀವನ ಹೀಗೆ ಇರಬೇಕು ಅನ್ನೋದಿರುತ್ತೆ, ಅದನ್ನು ಸ್ವಲ್ಪ ಏರುಪೇರು ಮಾಡ್ತಾ ಹೋದಾಗ ಅದೇನಾಗೋಗುತ್ತೆ, ಸ್ವಲ್ಪ ಸ್ಟೈಲ್ ಚೇಂಜಸ್ ಮಾಡ್ತಾ ಹೋದಾಗ ಏನಾಗೋಗುತ್ತೆ, ಇಡೀ ಬಾಡಿ ಎಫೆಕ್ಟ್ ಆಗುತ್ತೆ. And whoever is wearing a denims, please make sure if it is ಸ್ವಲ್ಪ ಲೂಸ್ ಆಗಿರೋದು ಹಾಕ್ಕೊಳ್ಳಿ. And if you are wearing leggings ಆದರೂ ಕೂಡ ಪ್ಲೀಸ್ ಕಾಟನ್ಗೆ ಕನ್ವರ್ಟ್ ಆಗಿ, it is much needed. ನೀವೇನಕ್ಕೆ ಅಂದರೆ, ನಿಮ್ಮ ಮುಂಚೆ ಎಲ್ಲ have you seen ಒಂದು 30 years back, you just went back to 30 years, ಏನಿತ್ತು ಮಹಾ ಅಂದರೆ ಲಂಗ ಬ್ಲೌಸ್, ಚೂಡಿದಾರ್, ಕಾಟನ್ ಚೂಡಿದಾರ್ ಅಷ್ಟೇ. Other than that, no, you won't see any other things. Denim is the worst thing. Please ಹಾಕೋಬೇಡಿ. ಹಾಕೊಂಡ್ರೂ ಕೂಡ make sure it is very loose. ಸೊಂಟದ ಹತ್ರ ಟೈಟ್ ಇದ್ದು ಕೆಳಗಡೆ ಲೂಸ್ ಇರಲಿ. I <laughs> am not saying full loose ಹಾಕೊಳ್ಳಿ ಅಂತ, but make sure it is comfortable. And then ಚೆನ್ನಾಗಿ ಊಟ ಮಾಡಿ, ಸೀಡ್ಸ್ ತಿನ್ನಿ, ಮೊಳಕೆ ಕಾಳು ತಿನ್ನಿ. ಇದೆಲ್ಲ ತಿನ್ನೋದ್ರಿಂದನೇ ನಿಮ್ಮ ಬಾಡಿ ಹೆಲ್ದಿಯಾಗಿ ಕನ್ವರ್ಟ್ ಆಗೋದು. ಅದನ್ನು ಬಿಟ್ಟು ನಾನು ನನ್ನ ಕೈಯಲ್ಲಿ ಇರಲಿ ಬಿಡು, ನಾನು ಈ ಪರವಾಗಿಲ್ಲ, ಇವಾಗೇನು ನೆಸಸರಿ ಇಲ್ಲ, ಈಗ ನೆಸಸರಿ ಇಲ್ಲ. The moment when you get ಮದುವೆ ಅನ್ನೋದು ಆಗಿ ಮಗು ಅನ್ನೋದು ಬೇಕು ಅಂತ ನಿಮಗೆ ಅನಿಸ್ದಾಗ, ನೀವು ಕೇಪಬಲ್ ಇಲ್ಲ ಅನ್ನೋದು ಬಂದಾಗ, that is a very bad depression state. ಆ ಮೂಮೆಂಟ್ಗೆ ದಯವಿಟ್ಟು ನಿಮ್ಮನ್ನು ನೀವು ತಳ್ಕೊಬೇಡಿ. ಮಗುವನ್ನು ನಾನು ನಾಳೆ ಮಗು ಮಾಡ್ಕೋತೀನಿ ಅನ್ನೋದು ಇದ್ದರೆ, ಇವತ್ತೇ ನನಗೆ, ಓ, ನಾಳೆ ನಾನು ಮಗು ಮಾಡ್ಕೋಬೇಕು, ನನ್ನ ಬಾಡಿ ರೆಡಿ ಇದೆ, ಯಾವಾಗ ಬೇಕಾದರೂ ನಾನು I'm ready to get pregnant ಅನ್ನೋದು ನಿಮ್ಮ ಬಾಡಿ ಸ್ಟೇಟ್ ಆಗಿರಬೇಕು ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.